shankaracharya ರು ಎಷ್ಟು ದೊಡ್ಡ ವ್ಯಕ್ತಿಗಳು ಅನ್ನೋದಕ್ಕೆ ಅವರು ಮಾಡಿದಂತಹ, ನಮಗೆಲ್ಲ ಮಾಡಿದಂತಹ ಸಹಾಯ ಉಪಕಾರ ಏನು ಅಂತ ಒಂದು ಸಣ್ಣ ಘಟನೆ ನೆನಪು ಮಾಡ್ಕೊಂಡ್ಬಿಡೋಣ. ಆಮೇಲೆ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ತಿಳಿಸ್ತೀನಿ. veda ಮಂತ್ರಗಳು ಅಂತ ನಾವೆಲ್ಲ ಹೇಳ್ತೀವಲ್ಲ, ಅದು ಬಹಳ ಅಗಾಧವಾಗಿದೆ. ನಾವು ಇವತ್ತೇನೋ ಒಂದು ಸಸ್ವರ veda ಮಂತ್ರ ಅಂತ ಪುಸ್ತಕ ನೋಡ್ತೀವಿ, ಅಷ್ಟೇ ಇಲ್ಲ veda ಮಂತ್ರಗಳು, ವೇದದ ರಾಶಿ ಅದು ಬಹಳ veda ಮಂತ್ರಗಳಿತ್ತು. ಅಷ್ಟೆಲ್ಲ veda ಮಂತ್ರಗಳನ್ನು ಒಬ್ಬ ವ್ಯಕ್ತಿ ನೆನಪಿಟ್ಕೊಳ್ಳೋದು ಕಷ್ಟ ಅಂತೇಳಿ ಸಾಕ್ಷಾತ್ ಶ್ರೀಮನ್ ನಾರಾಯಣ ವೇದವ್ಯಾಸರಾಗಿ ಅವತಾರ ಮಾಡ್ದ. ವ್ಯಾಸ ಮಹರ್ಷಿಗಳ ಅವತಾರ ಮಾಡಿ ಏನು ಮಾಡ್ದ ಅಂತಂದ್ರೆ, ತನ್ನ 4 ಜನ ಶಿಷ್ಯರಿಗೆ ಆ ವೇದವನ್ನ ವಿಂಗಡಣೆ ಮಾಡ್ದ, ಭಾಗವಾಗಿ ಹಂಚದ ನಾರಾಯಣ. ನಾರಾಯಣ ಅಂದ್ರೆ ನಾರಾಯಣನೇ ವ್ಯಾಸ ಮಹರ್ಷಿಗಳಾಗಿ ಬಂದು ಆ veda ರಾಶಿಯನ್ನ 4 ಜನ ಶಿಷ್ಯರಿಗೆ 4 ಭಾಗ ಕೊಟ್ಟ. ಮೊದಲನೇ ಶಿಷ್ಯನಿಗೆ ಕೊಟ್ಟ, ತಗೊಳಪ್ಪ ಪೈಲ, ನೀನೊಂದಿಷ್ಟು ಮಂತ್ರಗಳನ್ನು ಕಲ್ತ್ಕೋ, ಈ ಮಂತ್ರಗಳನ್ನ ನೀನು ನಿನ್ನ ಶಿಷ್ಯರಿಗೆ ಹೇಳ್ಕೊಡು. ಎರಡನೇ ಶಿಷ್ಯ ವೈಶಂಪಾಯನ, ತಗೋ ನೀನೊಂದಿಷ್ಟು ಮಂತ್ರಗಳು ಕಲ್ತ್ಕೋ, ಈ ಮಂತ್ರಗಳನ್ನು ಕಲ್ತ್ಕೊಂಡು ನಿನ್ನ ಶಿಷ್ಯರಿಗೆ ಹೇಳ್ಕೊಡು. ನೆಕ್ಸ್ಟ್ ಜೈಮಿನಿ, ತಗೋ ನೀನೊಂದಿಷ್ಟು ಮಂತ್ರಗಳು ಕಲ್ತ್ಕೋ, ನೀನೊಂದಿಷ್ಟು ಜನ ಶಿಷ್ಯರಿಗೆ ಹೇಳ್ಕೊಡು. ಸುಮಂತ, ನೀನೊಂದಿಷ್ಟು ಮಂತ್ರ ಕಲ್ತ್ಕೋ, ನೀನೊಂದಿಷ್ಟು ಜನಕ್ಕೆ ಹೇಳ್ಕೊಡು ಅಂತ. ನೆಕ್ಸ್ಟ್ ಆ 4 ಜನ ಶಿಷ್ಯರು ಅವರವರ ಶಿಷ್ಯಂದ್ರಿಗೆ ಹೇಳ್ತಾ ಬಂದರು. ಒಬ್ಬ ಶಿಷ್ಯನಿಗೆ ಹೇಳ್ಕೊಟ್ಟಂತಹ ಮಂತ್ರ ಅವ್ರ ಶಿಷ್ಯನಿಗೆ ಹೇಳಿದ್ದು ಋಗ್ವೇದ ಆಯಿತು. ಇನ್ನೊಬ್ಬ ಶಿಷ್ಯನಿಗೆ ಹೇಳಿದಂತಹ ಮಂತ್ರ ಆತ ಅವ್ರ ಶಿಷ್ಯಂದ್ರಿಗೆ ಹೇಳಿದ ಯಜುರ್ವೇದ, ಮೂರನೇದು ಸಾಮವೇದ, ಅಥರ್ವಣ veda. ಈ ಥರ 4 ಭಾಗಗಳಾಗಿ ವ್ಯಾಸ ಮಹರ್ಷಿಗಳು ವಿಂಗಡಣೆ ಮಾಡಿದ್ರು. ಹಾಗಾಗಿ ಅವ್ರಿಗೆ ವೇದವ್ಯಾಸರು ಅಂತ ಹೆಸರು ಬಂತು. ಅರ್ಥಾತ್ ವೇದವ್ಯಾಸರು veda ಮಂತ್ರಗಳನ್ನ 4 ಭಾಗಗಳನ್ನಾಗಿ ಮಾಡಿ ತನ್ನ ಶಿಷ್ಯರಿಗೆ ಕೊಟ್ಟರು. ಅದರಲ್ಲಿ ಒಬ್ಬ ಶಿಷ್ಯ ಯಾರು? ವೈಶಂಪಾಯನ ಅಂತ ಆ ಋಷಿಗಳು. ಆ ಋಷಿಗಳಿಗೂ ಅನೇಕ ಜನ ಶಿಷ್ಯಂದ್ರಲ್ಲೇ ಇದ್ರು, ಪಾಠ ಮಾಡ್ತಾ ಇದ್ರು. ಒಂದು ಸಲ ಹೀಗೇನಾಯ್ತು, ಆ ವೈಶಂಪಾಯನರಿಗೆ ಒಬ್ಬ ಶಿಷ್ಯ ಇದ್ದ. ಆತ ಇನ್ಯಾರು ಬೇರೆ ಅಲ್ಲ, ಅವರ ಸಹೋದರಿಯ ಮಗನೇ ಇದ್ದ. ಅಲ್ಲಿ ಕೂತು ಪಾಠ ಕಲಿತಿದ್ದ. ಅಂದ್ರೆ ಆ ಹುಡುಗ ತನ್ನ ಮಾವನ ಹತ್ರನೇ, ವೈಶಂಪಾಯನ ಹತ್ರನೇ ಪಾಠ ಕಲಿತಿದ್ದ. ಒಂದು ಸಲ ಹೀಗೆ guru ಶಿಷ್ಯರಿಗೇನೋ ವಾದ ಆಗುತ್ತೆ. ಅವಾಗ ಗುರುಗಳು ಏನು ಮಾಡ್ತಾರೆ, ಆ ಶಿಷ್ಯನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ, ನಿನಗೆ ಅಹಂಕಾರ ಬಂದಿದೆ ಪಾಠ ಕಲಿತು, ನಾನು ಇಲ್ಲಿ ತನಕ ನಿನಗೆ ಏನು ಪಾಠ ಹೇಳ್ಕೊಟ್ಟಿದ್ದೀನಿ ಅದನ್ನೆಲ್ಲ ಇಲ್ಲೇ ಕಕ್ಬಿಟ್ಟು ಹೋಗಿ, ಇಲ್ಲೇ ವಾಪಸ್ ಕೊಟ್ಬಿಟ್ಟು ಹೋಗು ಅಂತಾನಂತೆ. guru ಏನು ಮಾಡಿದ್ರು ಅದಕ್ಕೊಂದು ಅರ್ಥ ಇರುತ್ತೆ, ನಾವು ಅದು ಅನುಮಾನ ಪಡಬಾರ್ದು. guru ಶಿಕ್ಷೆ ಕೊಟ್ಟರು ಅದಕ್ಕೆ ಬಹಳ ಅರ್ಥ ಇರುತ್ತೆ ಅಂತ. ನಾನು ಹಿಂದೆ ಒಂದು ಘಟನೆ ಹೇಳಿದ್ದೆ. ರಾಮಕೃಷ್ಣ ಪರಮಹಂಸರು ಒಂದು ಕಾಳಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿರ್ತಾರೆ. ಅರ್ಥಾತ್ ಅವ್ರ ಅಣ್ಣ ಪೂಜೆ ಮಾಡ್ತಿರ್ತಾರೆ ಪ್ರತಿದಿನ ಆ ದೇವಸ್ಥಾನದಲ್ಲಿ. ಒಂದ್ಸಲ ಅವ್ರ ಅಣ್ಣ ಪೂಜೆ ಮಾಡ್ಲಿಕ್ಕೆ ಬಂದಿರಲ್ಲ, ಅವ್ರ ಅಣ್ಣನ ಬದಲು ರಾಮಕೃಷ್ಣ ಪರಮಹಂಸರು ಹೋಗಿ ಪೂಜೆ ಮಾಡ್ತಿರ್ತಾರೆ. ಅವಾಗ ಪೂಜೆ ಮಾಡ್ಬೇಕಾದ್ರೆ ಅವ್ರು ಏನ್ ಮಾಡ್ತಾರೆ, ಕಾಳಿಗೆ ಹೂವು ಹಾಕೋ ಬದಲು ಆ ಹೂವು ತೆಗೆದು ತಮಗೆ ತಾವೇ ಹಾಕೊಳ್ತಾರೆ. ತಮಗೆ ತಾವೇ ಹೂವು ಹಾಕೊಂಡು ಪೂಜೆ ಮಾಡ್ಕೊಳ್ತಿರ್ತಾರೆ. ಅವಾಗ ಆ ದೇವಸ್ಥಾನದ ಮಾಲೀಕಿ ಒಬ್ಳು ಇರ್ತಾಳಲ್ಲಿ, ಆ ಇಡೀ ಆ ಏರಿಯಾಗೆ ಆಕೆ ಸ್ವಲ್ಪ ಬಿಗಿಯಾದ ಹೆಂಗಸಿರ್ತಾಳೆ. ಆಕೆ ನೋಡ್ತಾಳೆ, ಇದೇನಿದು ರಾಮಕೃಷ್ಣ ಪರಮಹಂಸರು ಮಾಡ್ತಿರೋದು ಹುಚ್ಚಾಟ ಇದ್ದಂಗಿದೆ, ಕಾಳಿಗೆ ಪೂಜೆ ಮಾಡೋದ್ಬಿಟ್ಟು ಅವ್ರಿಗೊಬ್ಬರೇ ಪೂಜೆ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಆಕೆಗೆ ಸಿಟ್ಟು ಬಂದು ಕೇಳಲಿಕ್ಕೆ ಅಂತ ಬರ್ತಾಳೆ. ಏನ್ ಮಾಡ್ತಿದ್ದೆ ನೀನು, ಏನು ಹುಚ್ಚಾಟ ನಿಂದು, ಕಾಳಿದೇವಿಗೆ ಪೂಜೆ ಮಾಡಿದ್ಬಿಟ್ಟು ನಿನಗೆ ನೀನೇ ಹೂವು ಹಾಕೊಳ್ತಿದ್ಯಾ, ಯಾರು ನೀನು ಅಂತ ಕೇಳಕ್ ಬರ್ತಾರೆ. ಅವಾಗ ರಾಮಕೃಷ್ಣ ಪರಮಹಂಸ ಏನು ಉತ್ತರ ಕೊಡಲ್ಲ.
ಆಕೆ ಕೆನ್ನೆಗೆ ಒಂದು ಪಟ್ ಅಂತ ಹೊಡಿತಾರೆ, ಆಕೆ ಕೆನ್ನೆಗೆ ಬಾರಿಸ್ತಾರೆ. ಆ ಕೆನ್ನೆಗೆ ಬಾರಿಸ್ತಿದ್ದಂಗೆ ಆಕೆ ಒಂಥರ ಆಗತ್ತೆ, ಅವಮಾನ ಅನ್ಸುತ್ತೆ, ಆಕೆ ಬಂದ್ಬಿಡ್ತಾಳೆ. ಮಾರನೇ ದಿನ ಈ ವಿಷಯ ಎಲ್ಲ ಕಡೆ ಹರಡುತ್ತೆ. ಎಲ್ಲ ಕಡೆ ಸುದ್ದಿ ಹಬ್ಬದ ಮೇಲೆ ಆಕೆ ಆ ಇಡೀ ಆ ಓಣಿಗೆ ಯಜಮಾನತಿ ಆಗಿರ್ತಾಳಲ್ಲ, ಅಂದ್ರೆ ಏನು ಹಣ ಗಿಣ ಕೊಡೋದು ಎಲ್ಲ ಶ್ರೀಮಂತಲಾಗಿರ್ತಾಳಲ್ಲ, ಆಕೆಗೆ ಒಂದಿಷ್ಟು ಜನ ಎಲ್ಲ ಹುಡುಗರು ಇರ್ತಾರೆ ಕಾವಲು ಚೇಲಗಳ ಥರ. ಅವರೆಲ್ಲ ಅಂತಾರಂತೆ, ಏ ನಮ್ಮ ಅಕ್ಕಂಗೆ ಹೊಡೆದು ಬಿಟ್ಟಿದ್ದಾರೆ, ನಮ್ಮ ಅಕ್ಕಂಗೆ ಹೊಡೆದು ಬಿಟ್ಟಿದ್ದಾನೆ ಅವ್ನು ಯಾರೋ ದೇವಸ್ಥಾನದಲ್ಲಿ ಪೂಜೆ ಮಾಡೋನು ಪುರೋಹಿತ ಅನ್ಸತ್ತೆ, ನಮ್ಮ ಅಕ್ಕಂಗೆ ಹೊಡೆದಿದ್ದಾನೆ, ಬರ್ರಿ ಹೋಗಿ ಕೇಳೋಣ, ಗಲಾಟೆ ಮಾಡೋಣ ಅಂತೇಳಿ ಆ ಗೂಂಡಾಗಳೆಲ್ಲ ಗುಂಪು ಬರ್ತಾರೆ ರಾಮಕೃಷ್ಣ ಪರಮಹಂಸ ಹತ್ರ ಗಲಾಟೆ ಮಾಡೋಕ್ಕೆ ಅಂತ. ಇನ್ನೇನು ಗಲಾಟೆ ಮಾಡಬೇಕು ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಅವಾಗ ಆಕೆ ಯಾರು ಹೊಡೆಸ್ಕೊಂಡಿರ್ತಾಳಲ್ಲ ಆಕೆ ಬಂದು ಹೇಳ್ತಾರೆ, ನಿಲ್ಸಿ ನಿಲ್ಸಿ, ಆ ಮಹಾನ್ ಭಾವರು ಏನು ಮಾಡಬೇಡಿ ಅಂತಾರೆ. ನೀವೇನು ಅವ್ರಿಗೆ ಮಹಾನ್ ಭಾವರು ಅಂತ ಕರಿತಿದ್ದೆ ಅಂದ್ರೆ, ಇಲ್ಲ ಅವ್ರು ಸಾಕ್ಷಿ, ನೀವೇನು ಪುರೋಹಿತರು ಅನ್ಕೊಂಡ್ರೇನು ಅವ್ರಿಗೆ ಸಾಕ್ಷಾತ್ ಗುರು ಮಹಾರಾಜರು ಅವರು, ಅವ್ರು ಹೊಡಿಬೇಡಿ ಸುಮ್ಮನೆ ರೀ, ಅವ್ರು ನನ್ನ ಉದ್ಧಾರ ಮಾಡಿದ್ದಾರೆ ಅಂತ. ಇದೇನು ಹೀಗೆ ಹೇಳ್ತಿದ್ಯಾ, ನಿನ್ನೆ ಬಂದಾಗ ನಿನಗೆ ಕೆನ್ನೆ ಹೊಡೆದ್ರಲ್ಲ ಅಂತ. ಅಯ್ಯೋ ಮೇಲ್ನೋಟಕ್ಕೆ ಕೆನ್ನೆ ಹೊಡೆದ್ರು, ಆದ್ರೆ ಏನಾಯ್ತು ಅಂತಂದ್ರೆ ಅವ್ರು ನನ್ನ ಕೆನ್ನೆಗೆ ಯಾವಾಗ ಹೊಡೆದ್ರು ನನ್ಗೆ ಅಲೌಕಿಕವಾದಂಥ ಅನುಭವ ಆಯ್ತು, ನನಗೆ ಪರಮಾತ್ಮನ ದರ್ಶನ ಆಯ್ತು, ನನಗೆ ಸಮಾಧಿ ಸ್ಥಿತಿಗೆ ತಲುಪಿದೆ ನಾನು ಅಂತಾರೆ. ಅಂದ್ರೆ guru ಏಟ್ ಕೊಟ್ರು ಅದು ಉದ್ಧಾರ ಮಾಡತ್ತೆ ಅಂತ. ಹೀಗೆ ಮತ್ತೊಂದು ಘಟನೆ ನಡೀತು, ಈಗ ಹಿಂಗೆ ನೆನಪಾಯ್ತು. sringeri ಯಲ್ಲಿ chandrashekharabharathi ಸ್ವಾಮಿಗಳು ಅಂತ ಒಬ್ರಿದ್ರು. ಅವರ ಮಠದಲ್ಲಿ ಕೆಲಸ ಮಾಡ್ತಿದ್ದವನೊಬ್ಬ ಇದ್ದ, ಅಂದ್ರೆ ಅಂತ್ಯವಾಸಿಗಳಿಗೆಲ್ಲ ಸೇವೆ ಮಾಡ್ತಿದ್ದ. ಆತ ನೆಲ ಒರೆಸ್ಬೇಕಾದ್ರೆ ಸರಿಯಾಗಿ ಕೂತು ನೆಲ ಒರೆಸ್ತಿರ್ಲಿಲ್ವಂತೆ, ಅಂದ್ರೆ ಸುಮ್ಮನೆ ಹಿಂಗೆ ಅರ್ಧಂಬರ್ಧ ಬಕ್ಕೊಂಡು ಹಿಂಗೆ ಹಿಂಗೆ ನೆಲ ಒರೆಸ್ತಾ ಇದ್ನಂತೆ. ದಿನ ಇವ್ರು ನೋಡ್ತಿದ್ರು, ಅವ್ನು ಸರಿಯಾಗಿ ಕೂತು ನೆಲ ಕುತ್ಕೊಂಡು ನೆಲ ಒರೆಸ್ತೀವಲ್ಲ ನಾವು, ಕೂತೆ ನೆಲ ಒರೆಸ್ತಿರ್ಲಿಲ್ಲ, ಸುಮ್ಮನೆ ಹಿಂಗೆ ಅರ್ಧಂಬರ್ಧ ಬಗ್ ಬೆನ್ನು ಬಗ್ಸ್ ಹಿಂಗೆ ನೆಲ ಒರೆಸ್ತಿದ್ದ. ಅವಾಗ chandrashekharabharathi ಸ್ವಾಮಿಗಳು ಏನ್ ಮಾಡಿದ್ರು ಅಂತ, ಅವ್ರ ಹತ್ರ ಒಂದು ತಾಮ್ರದ ತಮ್ಗೆ ಇತ್ತು. ಆ ತಾಮ್ರದ ತಮ್ಗೆ ತಗೊಂಡು ಅವ್ನು ಒಂದ್ ಹಿಂಗೆ ಎಸಿತಾರಂತೆ. ಎಸಿತಿದ್ದಂಗೆ ಆ ತಾಮ್ರದ ತಮ್ಗೆ ಬಂದು ಅವ್ನು ಮೊಣಕಾಲಿಗೆ ಬೀಳತ್ತಂತೆ. ಮೊಣಕಾಲಿಗೆ ಬೀಳ್ತಿದ್ದಂಗೆ ಅವ್ನು ಕುತ್ಕೊಂಡ್ಬಿಡ್ತಾನಂತ ಕೇಳ. ಅವಾಗ ಗೊತ್ತಾಯ್ತು, ಓ ಗುರುಗಳು ಹೊಡೆದ್ರಪ್ಪ ಅಂದ್ಬಿಟ್ಟು ಮತ್ತೆ ಕುತ್ಕೊಂಡು ಒರೆಸ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಮೇಲ್ನೋಟಕ್ಕೆ ಅವ್ರು ಏನ್ ಅನ್ಕೊಂಡ್ರು, ನಾನು ಕುತ್ಕೊಂಡು ಒರೆಸ್ತಿರ್ಲಿಲ್ಲಲ್ಲ, ಅದಕ್ಕೆ ಗುರುಗಳು ತಾಮ್ರದ ತಮ್ಗೆ ತಗೊಂಡು ನನ್ಗೆ ಹೊಡೆದ್ರು, ಇನ್ಮೇಲೆ ಕುತ್ಕೊಂಡು ಒರೆಸ್ತೀನಿ ಬಿಡಪ್ಪ ಅಂತ ಅನ್ಕೊಂಡ್ರು. ಅಲ್ಲಿ ತನಕ ಹಾಗೆ ಅನ್ಕೊಂಡ್ರು, ಗುರುಗಳು ತಾಮ್ರದ ತಮ್ಗೆ ತಗೊಂಡು ಹೊಡೆದ್ರು ಹೊಡೆದ್ರು, ನಾನು ಕುತ್ಕೊಂಡು ಒರೆಸ್ತಿದ್ದೀನಿ ಅಂತ. ಆಮೇಲೆ ಸ್ವಲ್ಪ ವರ್ಷಗಳಾದ್ಮೇಲೆ ಆತ chandrashekharabharathi ಸ್ವಾಮಿಗಳು ಒಂದ್ಸಲ ನನಗೆ ಅಚಾನಕ್ ಕೇಳಿದ್ರಂತೆ, ಏನಪ್ಪ ನಿನಗೆ ಮೊಣಕಾಲು ನೋವು ಬರ್ತಿತ್ತಲ್ಲ, ಈಗ ಹೇಗಿದೆ ಮೊಣಕಾಲು ನೋವು ಅಂತ. ಆತ ಅಂದಂತೆ, ಇವಾಗ ಮೊಣಕಾಲು ನೋವೇ ಇಲ್ಲ ಸ್ವಾಮಿ, ಯಾವತ್ತು ಹೋಗ್ಬಿಟ್ಟಿದೆ, ಮೊಣಕಾಲು ನೋವೇ ಇಲ್ಲ ನನಗೆ, ಎಷ್ಟೋ ದಿನಗಳಾಯ್ತು ಅಂತ. ಅವಾಗ ಗೊತ್ತಾಗತ್ತಂತೆ, ಅಂದ್ರೆ ಅವಾಗ ಯಾವಾಗ chandrashekharabharathi ಸ್ವಾಮಿಗಳು ತಮ್ಗೆ ತಗೊಂಡು ಹೊಡೆದ್ರು ಅದು ಬೀಳ್ತಿದ್ದಂಗೆ ಮೊಣಕಾಲು ನೋವು ಹೊಟ್ಟೋಯ್ತು ಅಂತ. ಅಂದ್ರೆ ಮೇಲ್ನೋಟಕ್ಕೆ guru ಶಿಕ್ಷೆ ಕೊಟ್ಟ, guru ಹೊಡೆದ, ಆದ್ರೆ ಏನಾಯ್ತು, ಅದು ವರ ಆಯ್ತು. ಅಂದ್ರೆ ಅದು ನೋವನ್ನು ನಿವಾರಣೆ ಮಾಡ್ತು ಅಂತ. ಅಂದ್ರೆ guru ಅದನ್ನು ಶಿಕ್ಷೆ ಕೊಟ್ಟ ಹೊಡೆದ ಅಂತಂದ್ರು ಅದು ನಮ್ಮನ್ನು ಉದ್ಧಾರ ಮಾಡುತ್ತೆ ಅಂತ ತಾತ್ಪರ್ಯ. ಹಾಗೆ ಅರ್ಥ ಮಾಡ್ಕೊಳ್ಬೇಕಿಲ್ಲಿ. ಆ ನಿಟ್ಟಿನಲ್ಲಿ ವೈಶಂಪಾಯನರು ಏನ್ ಹೇಳಿದ್ರು ಆ ಹುಡುಗನಿಗೆ, ನಾನು ಹೇಳ್ಕೊಟ್ಟಂತ veda ಮಂತ್ರಗಳನ್ನ ಏನ್ ಮಾಡು, ವಾಪಸ್ ಕೊಡು, ವಾಪಸ್ ಕೊಟ್ಟು ನಿನಗೆ ನೀನು ಸಂಪಾದನೆ ಮಾಡ್ಕೊ ಹೋಗು ಅಂತ ಕಳಿಸಿದ್ರು. ಆ ಕಳ್ಸಿದ್ ಬಹಳ ಮಹತ್ವ ಆಯ್ತು, ಬಹಳ ಪುಣ್ಯ ಆಯ್ತು. ಅದಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಸೇರೋಂಗಾಯ್ತು. ಸರಿ, ಆ ಹುಡುಗ ಏನ್ ಮಾಡ್ದ, ಆ ಋಷಿಗಳು ಹೇಳಿದ್ರಲ್ಲ ವೈಶಂಪಾಯನರು ತಮ್ಮ ಸೋದರ ಮಾವ ಹೇಳ್ಕೊಟ್ಟಿದ್ರಲ್ಲ ಮಂತ್ರಗಳನ್ನ, ಆಯ್ತು ಅಂತ ಹೇಳಿ ತಗೊಳ್ಳಿ ಅಂತ ಬಿಟ್ಟ. ಸ್ವಾಭಿಮಾನ ಜಾಸ್ತಿ ಸನ್ಯಾಸಿಗಳಿಗೆ ಋಷಿ ಮುನಿಗಳಿಗೆ ಕೊಟ್ಬಿಟ್ಟ, ತಗೋ veda ಮಂತ್ರ ಬೇಡ ಅಂತ. ಮತ್ತಿನ್ veda ಕಲಿಬೇಕಲ್ಲ, ಇನ್ಯಾರ ಹತ್ರ ಹೇಳಿಸ್ಕೊಳ್ಬೇಕು, ಇನ್ನು ನಮ್ಮ ಮಾವನಿಗಿಂತಲೂ ದೊಡ್ಡ ಗುರುಗಳು ಬೇಕಲ್ಲ ಯಾರಾದ್ರು ಅಂತ ಕೇಳಿ ಸೂರ್ಯದೇವನನ್ನು ಕೇಳ್ದ. ಅಪ್ಪ ಸೂರ್ಯದೇವ, ನೀನೇನಾದ್ರೂ veda ಹೇಳ್ಕೊಡ್ತೀಯ ಅಂತ ಕೇಳ್ದ. ಸೂರ್ಯ ಆಯ್ತು, ನಾನು veda ಹೇಳ್ಕೊಡ್ತೀನಿ, ಆದ್ರೆ ನಾನು ಒಂದ್ ಕಡೆ ನಿಲ್ಲೋಂಗಿಲ್ಲ, ಓಡಾಡ್ತಿರ್ತೀನಲ್ಲ, ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲಿ ಬರಬೇಕು ಅಂದ. ಆಯ್ತಪ್ಪ, ನೀನು ಎಲ್ಲೆಲ್ಲಿ ಹೋಗ್ತೀನೋ ನೀನು ನೋಡಿ veda ಕಲಿತೀನಿ ಅಂದ. ಸಾಕ್ಷಾತ್ ಸೂರ್ಯದೇವ ಆತನಿಗೆ veda ಮಂತ್ರಗಳನ್ನು ಹೇಳ್ಕೊಟ್ಟ. ಆ ಹುಡುಗ, ಆ ಯತಿ ವೇದ ಮಂತ್ರಗಳನ್ನು ಕಲ್ತ. ಅದಕ್ಕೇನು ಹೆಸರು ಬಂತು ಅಂತಂದ್ರೆ ಅದಕ್ಕೆ ಶುಕ್ಲ ಯಜುರ್ವೇದ ಅಂತ ಹೆಸರು ಬಂತು. ಅಂದ್ರೆ ಆ ಹುಡುಗ, ಆ ಯತಿ ತನ್ನ ಮಾವನ ಹತ್ರ ಕಲ್ತಿದ್ದ ವಿದ್ಯೆ ಯಾವುದನ್ನು ವಾಪಸ್ ಕೊಟ್ಟ, ಅದಕ್ಕೆ ಕೃಷ್ಣ ಯಜುರ್ವೇದ ಅಂತ ಇಟ್ರು. ಅವನು ಯಾವ ಜ್ಞಾನವನ್ನು ಸಂಪಾದನೆ ಮಾಡ್ದ, ಸೂರ್ಯನಿಂದ ಸಂಪಾದನೆ ಮಾಡ್ದ, ಅದಕ್ಕೆ ಶುಕ್ಲ ಯಜುರ್ವೇದ ಅಂತ ಇಟ್ರು ಅಂತ. ಕೃಷ್ಣ ಯಜುರ್ವೇದ ಅಂದ್ರೆ ಕಪ್ಪು ಅಂತ, ಅದನ್ನು ವಾಪಸ್ ಕೊಟ್ಬಿಟ್ನಲ್ಲ, ಹಾಗಾಗಿ ಅದು ಕಪ್ಪು ಅಂತೇಳಿ ಕೃಷ್ಣ ಯಜುರ್ವೇದ ಅಂದ್ರು. ಆಮೇಲೆ ಅವನಿಗೆ ಯಾವಾಗ ಜ್ಞಾನೋದಯ ಆಯಿತು, ಸೂರ್ಯನಿಂದ ವೇದ ಮಂತ್ರ ಕಲ್ತ, ಆ ಜ್ಞಾನ ಶುಭ್ರ, ಅದಕ್ಕೆ ಬಿಳಿ ಅಂತಾರೆ. ಆ ನಿಟ್ಟಿನಲ್ಲಿ ಶುಕ್ಲ ಯಜುರ್ವೇದ ಅಂತ ಹೆಸರು ಕೊಟ್ಟರು. ಈ ಶುಕ್ಲ ಯಜುರ್ವೇದವನ್ನು ಕೊಟ್ಟಂತಹ ಮಹರ್ಷಿಗಳೇ ಯಾಜ್ಞವಲ್ಕ್ಯರು ಅಂತ. ಅಂದ್ರೆ ಅವರು ಎಷ್ಟೋ ವರ್ಷಗಳನ್ನು ತಪಸ್ಸು ಮಾಡಿ ಸೂರ್ಯನಿಂದ ಆ ಶುಕ್ಲ ಯಜುರ್ವೇದವನ್ನು ಕಲ್ತ್ಕೊಂಡ್ರು. ಇವತ್ತಿಗೂ ಕೂಡ ವಿಜ್ಞಾನ, ಭೌತಶಾಸ್ತ್ರ, ಈ ಪ್ರಪಂಚದ ಸೃಷ್ಟಿ ಹೆಂಗಾಗಿದೆ ಅಂತ ತಿಳ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಿದೆಯಲ್ಲ, ಅವರು ಕೂಡ ಶುಕ್ಲ ಯಜುರ್ವೇದವನ್ನು ಅಧ್ಯಯನ ಮಾಡ್ತಿದ್ದಾರೆ. ಅಂದ್ರೆ ಅವತ್ತು ಯಾವ ಯಾಜ್ಞವಲ್ಕ್ಯರು ವೇದವನ್ನು ಕೊಟ್ಟರು, ಆ ವೇದ ಮಂತ್ರಗಳನ್ನು ಕೂಡ ವಿಜ್ಞಾನ ಇವತ್ತು ಅಧ್ಯಯನ ಮಾಡಿ ನೋಡ್ತಿದೆ, ಸೃಷ್ಟಿ ಬಗ್ಗೆ, ಪರಮಾತ್ಮನ ಬಗ್ಗೆ ಏನ್ ಹೇಳಿದೆ ಅಂತ. ಆ ಶುಕ್ಲ ಯಜುರ್ವೇದವೂ ಏನು ಕಡಿಮೆ ಇಲ್ಲ, ಅದು ಅಗಾಧವಾಗಿದೆ. ಆ ಮಂತ್ರಗಳನ್ನ ನೆನ್ಪಿಟ್ಕೊಳ್ಳೋದು ಕಷ್ಟವೇ. ಹಲವಾರು ವರ್ಷ ವೇದ ಪಾಠಶಾಲೆಗೆ ಹೋಗ್ಬೇಕು, ಮಂತ್ರಗಳು ಕಠಿಣ ಕಠಿಣ ಮಂತ್ರಗಳನ್ನು ಕಲಿಬೇಕು, ಕಂಠಪಾಠ ಮಾಡಬೇಕು. ಆದ್ರೆ ನಮ್ಮ ಆಚಾರ್ಯ ಶಂಕರರು ಹೇಳಿದ್ರು, ಇಡೀ ಆ ಶುಕ್ಲ ಯಜುರ್ವೇದ ಇದೆ ಅಲ್ಲ, ಆ ಮಂತ್ರಗಳಿದೆ ಅಲ್ಲ, ಆ ಯಾಜ್ಞವಲ್ಕ್ಯರು ತಪಸ್ ಮಾಡಿ ಸಂಗ್ರಹ ಮಾಡಿದ್ರಲ್ಲ ಆ ವೇದಗಳು ಅಷ್ಟು ನಿಮಗೆ ಬರೀ ಒಂದೇ ಒಂದು ಪದದಲ್ಲಿ ಕೊಟ್ಟು ಬಿಡ್ತೀನಿ, ನಿಮ್ಗೆ ಬರೀ ಒಂದು ಚಿಕ್ಕ ವಾಕ್ಯದಲ್ಲಿ ಕೊಡ್ತೀನಿ, ನೀವು ಅದನ್ನ ನೆನ್ಪಿಟ್ಕೊಂಡ್ಬಿಟ್ರೆ ಇಡೀ ವೇದ ತಿಳಿದೋಯ್ತು ನಿಮ್ಗೆ, ಆ ಶುಕ್ಲ ಯಜುರ್ವೇದನೇ ತಿಳಿದೋಯ್ತು. ಅಂದ್ರೆ ನೀವೆಲ್ಲ ಕೇಳಿದಿರ, ಮಹಾಭಾರತದಲ್ಲಿ ಘಟನೆಗಳು ಬರ್ತಲ್ಲ, ಈಗ ತುಲಾಭಾರ ಆಗ್ತಿರತ್ತೆ, ಎಷ್ಟು ಆ ಕಡೆ ತಕಡಿಯಲ್ಲಿ ಎಷ್ಟು ಸಾಮಾನು ಹಾಕಿದ್ರು ಏನು ತುಂಬೋದಿಲ್ಲ, ಒಂದೇ ಒಂದು ತುಳಸಿ ದಳ ಆಗ್ತಿದ್ದಂಗೆ ಏನಾಯ್ತು, ಅದು ಬ್ಯಾಲೆನ್ಸ್ ಆಗ್ಬಿಡ್ತದು, ಸಮ ಆಗ್ಬಿಡ್ತು ಅಂತ. ಹಂಗೆ ಇಡೀ ಶುಕ್ಲ ಯಜುರ್ವೇದದಲ್ಲೂ ಒಂದು ವಾಕ್ಯ ತೆಗೆದ್ರು, ಒಂದೆರಡು ಪದ ತೆಗೆದ್ರು, ಆ ಎರಡು ಪದ ಕಲ್ತ್ಕೊಂಡ್ಬಿಟ್ರೆ ಇಡೀ ಶುಕ್ಲ ಯಜುರ್ವೇದದ ಸಾರನೇ ಬಂದೋಯ್ತು, ಶುಕ್ಲ ಯಜುರ್ವೇದ ಕಲ್ತಂಗೆ ಆಯ್ತು ಅಂತ. ಆ ಎರಡು ಪದ ಯಾವ್ದಪ್ಪ ಅದು ಅಂದ್ರೆ ಆಚಾರ್ಯ ಶಂಕರರು ಹೇಳಿದ್ರು, ಅದೇ ಎರಡು ಪದ ahambramhasmi ಅಂತ. ಅಂದ್ರೆ ಯಾಜ್ಞವಲ್ಕ್ಯರು ಏನ್ ಹೇಳಿದ್ರು ಶುಕ್ಲ ಯಜುರ್ವೇದದಲ್ಲಿ ahambramhasmi ಅನ್ನೋದನ್ನ ಇಡೀ ಆ ಮಂತ್ರ ರಾಶಿಯಲ್ಲಿ ಆ ಕೋಡ್ ವರ್ಡ್, ಆ ರಹಸ್ಯವಾದ ಪದನ ತೆಗೆದು ಶಂಕರಾಚಾರ್ಯರು ನಮಗೆ ಕೊಟ್ಟರು. ಅಂದ್ರೆ ಶಂಕರಾಚಾರ್ಯರು ನಮಗೆ ಬಂದಿರಲಿಲ್ಲ ಅಂದಿದ್ರೆ ಈ ಪದ ನಮಗೆ ಸಿಗ್ತಿರ್ಲಿಲ್ಲ.